ನೋಡಿ veerabhadreshwara ಜಾತ್ರೆ ಯಾವ ರೀತಿ ಇದೆ ಅಂತ.
ಹಾ.
ಯಾವ ಗುಡಿ?
ಏ ವೀರಭದ್ರೇಶ್ವರ ಸ್ವಾಮಿ ನಮ್ಮ ಮನಿ ದೇವ್ರು, ಕೇಳಿದ್ನ ಇಲ್ಲ ಅನ್ನಂಗಿಲ್ಲ.
ಹೌದಾ?
ಫ್ರೆಂಡ್ಸ್, ಜಸ್ಟ್ ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ನಮ್ಮೂರಿಗೆ ವಾಪಸ್ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಈ ದೇವಸ್ಥಾನದ ವಿಶೇಷತೆ ಏನಂದರೆ ಈ ತೇರು ನೈಟು ಹತ್ತು ಗಂಟೆ ಮೇಲೆ ಎಳಿತಾರೆ. ಈ ತೇರು ಎಳಕ್ಕೆ ಹಗ್ಗ ಬೇರೆಯವರಿಂದ ತರಿಸ್ತಾರೆ. ನೋಡಿ, ಬರ್ತಾ ಇದೆ ಹಗ್ಗ. ಯಾಕಂದರೆ ಊಟ ಮಾತ್ರ ಸೂಪರಾಗಿತ್ತು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡು ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟು ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನೆ ತಾನೇ ಬೆಂಗಳೂರಿಂದ ನಮ್ಮ ಸ್ವಂತ ಊರಿಗೆ ಬಂದೆ. ಇವತ್ತು ನಮ್ಮ ಮನೆ ದೇವರಾದ ವೀರಭದ್ರೇಶ್ವರ ಸ್ವಾಮಿ jatre ಇದೆ. ಅದಕ್ಕೋಸ್ಕರ ನಾವು ನೋಡಿರಿ ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಬೆಟ್ಟ ಹತ್ತಿ ಇಳಿದ್ರೆ ಅಲ್ಲಿ ದೇವಸ್ಥಾನ jatre ಇದೆ. ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಮನೆ ದೇವ್ರ jatre ಇದೆ, ಅದು ಫಸ್ಟ್ ಬ್ಲಾಗ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಓಕೆ ಆಮೇಲೆ ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್, ಜಸ್ಟ್ ಇವಾಗ ರೆಡಿಯಾಗಿ ಹೋಗ್ತಾ ಇದ್ದಿದ್ದೆ. ನೋಡಿ, ಹುಡುಗರೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ ಜಾತ್ರೆಗೆ. ಫ್ರೆಂಡ್ಸ್, ಮುಂದೆ ರೋಡು ಸಿಕ್ಕಾಪಟ್ಟೆ ಹದಗೆಟ್ಟಿದೆ. ಒಂದ್ಸಲ ನೋಡಿ ಯಾವ ರೀತಿ ಇದೆ ಅಂತ. ನೋಡಿ, ರೋಡು ಈ ಥರ ಇದೆ. ಈಗ ಅಪ್ಪಲ್ಲೇ ಹೋಗ್ತಾ ಇದೆ ಆಟೋ, ಯಾಕಂದರೆ ಗುಡ್ಡ ಇದೆಯಲ್ಲ, ಅದಕ್ಕೋಸ್ಕರ ಅಪ್ಪಲ್ಲಿದೆ ದೇವಸ್ಥಾನ. ಫ್ರೆಂಡ್ಸ್, ನೋಡಿ ಯಾವ ರೀತಿ ರೋಡ್ ಇದೆ, ಫುಲ್ ಎಲ್ಲ ಕಲ್ ರೋಡ್ ಇದೆ. ನೋಡಿ, ಇವಾಗ ಜಸ್ಟ್ ಊರಲ್ಲಿ ಎಂಟ್ರಿ ಆಗ್ತಾ ಇದ್ದೀವಿ. ಫ್ರೆಂಡ್ಸ್, ಇದು ಊರು ಬಂದ್ಬಿಟ್ಟು ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕು ಮಲ್ಲಾಪುರ ಅಂತ ಊರಿದೆ. ಬನ್ನಿ, ಈ ವರ್ಷಿನ veerabhadreshwara ಜಾತ್ರೆ ಯಾವ ರೀತಿ ಇದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡ್ಕೊಡಿ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಸಿಕ್ಕಾಪಟ್ಟೆ ರಶ್ ಇತ್ತು. ಜಸ್ಟ್ ಇವಾಗ ಬಂದು ದರ್ಶನಕ್ಕೆ ನಿಂತಿದ್ದೀವಿ. ನೋಡಿ, ನಮ್ಮ ಮನೆ ದೇವರು veerabhadreshwara.
ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ದರ್ಶನ ಮುಗಿಸ್ಕೊಂಡ್ಬಂದ್ವಿ. ನೆಕ್ಸ್ಟು ಇನ್ನೊಂದು ದೇವಸ್ಥಾನ ಇದೆ, ಕಾಲಮ್ಮ ದೇವಸ್ಥಾನ. ಅಲ್ಲಿ ಹೋಗಿ ಇವಾಗ ಬರಬೇಕು.
ತಮ್ಮ ಸಂಪೂರ್ಣ ನೆರವೇರಿಸುವ ವಿನಂತಿ. ಅದೇ ತರನಾಗಿ.
ಬನ್ನಿ, ಆ ದೇವಸ್ಥಾನ ಕೂಡ ನಿಮಗೆ ದರ್ಶನ ಮಾಡಿಸ್ತೀನಿ. ನೋಡಿ, ಅಕ್ಕಪಕ್ಕ ಊರೆಲ್ಲ ಬಂದಿರ್ತಾರೆ ಜಾತ್ರೆಗೆ. ಇಲ್ಲೇ ಅಡುಗೆ ಮಾಡಿ ನೈವೇದ್ಯ ಕೊಟ್ಟು ಊಟ ಮಾಡ್ತಾರೆ. ನೋಡಿ, ಟ್ರ್ಯಾಕ್ಟ್ರೆಲ್ಲ ತೊಗೊಂಬಂದಿರ್ತಾರೆ. ನೋಡಿ, ಇಲ್ಲೇ ಅಡುಗೆ ಮಾಡ್ತಿರ್ತಾರೆ. ನೋಡಿ, ಇದೇ ದೇವಸ್ಥಾನ ಅದು.
ಶ್ರೀಹರಿ ಮನೋವಿಲಾಸಿನಿ ಶ್ರೀ.
ಫ್ರೆಂಡ್ಸ್, ದರ್ಶನ ಎಲ್ಲ ಮುಗಿಸ್ಕೊಂಡು ನಿಮಗೆ ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಊಟ ಮಾಡಬೇಕು. ನೋಡಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಯಾವ ರೀತಿ ಊಟ ಇರುತ್ತೆ ಅಂತ ಸಖತ್ತಾಗಿರುತ್ತೆ. ಫ್ರೆಂಡ್ಸ್, ಊಟ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ನೋಡಿ ತೇರು ಯಾವ ರೀತಿ ಇದೆ ಅಂತ. ನೋಡಿ, ಇದೇ ಎಂಟ್ರೆನ್ಸು ಒಳಗಡೆ ಹೋಗೋಕ್ಕೆ. ಫ್ರೆಂಡ್ಸ್, ತೇರನ್ನ ನೈಟು ಹತ್ತು ಗಂಟೆಗೆ ಎಳಿತಾರೆ. ಬನ್ನಿ, ದೇವಸ್ಥಾನ ಮುಂದೆ ಇವಾಗ ಕರ್ಕೊಂಡು ಹೋಗ್ತೀನಿ ನಿಮಗೆಲ್ಲ. ನೋಡಿ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಇವಾಗ ಜಸ್ಟ್ ದೇವಸ್ಥಾನ ಮುಂದೆ ಬಂದ್ವಿ. ಇವಾಗ ನಾವು ಹೋಗ್ತಾ ಇದ್ದೀವಿ ವಾಪಸ್ಸು ನಮ್ಮೂರಿಗೆ. ಯಾಕಂದರೆ ಟೈಮ್ ಬಂದು ಐದು ಗಂಟೆ ಆಗಿತ್ತು. ಹೋಗ್ತಾ ಇದ್ದೀವಿ ನಮ್ಮೂರಿಗೆ ವಾಪಸ್ಸು. ನೋಡಿರಿ, ಜಸ್ಟ್ ಇವಾಗ ಆಟೋ ಬಿಡ್ತು. ನೋಡಿ, ಸಾಯಂಕಾಲ ಆದಂಗೆಲ್ಲ ತುಂಬಾ ರಶ್ ಆಗುತ್ತೆ. ನೋಡಿ, ಅಕ್ಕಪಕ್ಕ ಅವರೆಲ್ಲ ಸಾಯಂಕಾಲ ಜಾಸ್ತಿ ಬರ್ತಾರೆ. ಬನ್ನಿ, ಮುಂದೆ ಯಾವ ರೀತಿ ಅಂತ ನಿಮಗೆ ತೋರಿಸ್ತೀನಿ. ದರ್ಶನ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. jatre ನೋಡೋರು ಇರ್ತಾರೆ, ಸ್ವಲ್ಪ ನಮ್ಮ ಹೋಗೋರೆಲ್ಲ ಹೋಗ್ತಾರೆ. ಯಾಕಂದರೆ ನೈಟ್ ಎಷ್ಟು ಗಂಟೆ ಆಗುತ್ತೆ ಹೇಳೋಕ್ಕಲ್ಲ, jatre ತೇರು ಎಳೆಯೋದು ಅದಕ್ಕೋಸ್ಕರ. ನೋಡಿ ಯಾವ ರೀತಿ ಇದೆ ಅಂತ jatre, ವೀರಭದ್ರೇಶ್ವರ ಜಾತ್ರೆ. ಟೈಮ್ ಬಂದು ಹತ್ತತ್ರ ಐದೂವರೆ ಆಯಿತು. ನೋಡಿ, ಚಿಕ್ಕ ಮಕ್ಕಳು ಯಾವ ರೀತಿ ಆಟ ಆಡ್ತಾ ಇದಾರೆ ಅಂತ. ಈ jatre ಆಗಿ ಐದು ದಿನಕ್ಕೆ ನಮ್ಮ ಊರ jatre ಇರುತ್ತೆ. ಅದು ಕೂಡ ಒಂದು ಬ್ಲಾಗ್ ಮಾಡಿ ತೋರಿಸ್ತೀನಿ ನಿಮಗೆ, ನೋಡಿ.
ಫ್ರೆಂಡ್ಸ್, ರೋಡ್ ಅಂಕರು ಚೂರು ಚೆನ್ನಾಗಿಲ್ಲ, ಆ ಥರ ಇದೆ ರೋಡು. ನೋಡ್ಬೋದು ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಮುಂದೆ ಈ ತೇರು ಎಳಿತಾರಲ್ಲ ಹಗ್ಗ, ಅದು ಹಗ್ಗ ಬೇರೆ ಊರಿಂದ ತರ್ತಾ ಇರ್ತಾರೆ. ಈಗ ನೆಕ್ಸ್ಟ್ ನಾವು ಹೋಗ್ತಾ ಇರ್ತೀವಲ್ಲ ಅದೇ ದಾರಿಯಲ್ಲಿ ನಮಗೆ ಭೇಟಿ ಆಗ್ಬೋದು. ನೋಡಿ ಒಂದ್ಸಲ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ನೋಡ್ತಿರ್ಬೋದು ನೀವು, ಅಲ್ಲಿ ಕಾಣ್ತಾ ಇದೆ ಎತ್ತಿನ ಬಂಡಿಯಲ್ಲಿ ಬರ್ತಾ ಇದೆ ಹಗ್ಗ. ಫ್ರೆಂಡ್ಸ್, ಈ ತೇರಿನ ವಿಶೇಷತೆ ಏನಂದರೆ ಬೇರೆ ಊರಿಂದ ಹಗ್ಗ ತಂದು ತೇರು ಎಳಿತಾರೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಡೈರೆಕ್ಟು ನಾವು ಮೂರು ಬಂದಮೇಲೆ ನಿಮಗೆ ಸಿಗ್ತೀನಿ. ಓಕೆ ಬಾಯ್, ಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಜಸ್ಟ್ ಇವಾಗ ತಾನೇ ನಮ್ಮ ಮನೆ ದೇವರಾದ ವೀರಭದ್ರೇಶ್ವರ ಸ್ವಾಮಿಗೆ ಹೋಗಿ ಬಂದ್ವಿ. jatre ಇತ್ತು, jatre ಎಲ್ಲ ಮುಗಿಸ್ಕೊಂಡ್ಬಂದ್ವಿ. ಮತ್ತು ನಾನು ನಾಳೆ ಬೆಳಗ್ಗೆ ವಾಪಸ್ ಬೆಂಗಳೂರು ಹೋಗ್ತಾಯಿದ್ದೀನಿ. ಯಾಕಂದರೆ ನಾಳೆ ನನಗೆ ಇನ್ನೂ ಮೂರು ದಿನ ಬೆಂಗಳೂರಲ್ಲಿ ಕೆಲಸ ಇದೆ, ಅದಕ್ಕೋಸ್ಕರ ವಾಪಸ್ ಬೆಂಗಳೂರು ಹೋಗ್ತಾಯಿದ್ದೀನಿ. ನೋಡಿ, ಇನ್ನೂ ಐದು ದಿನಕ್ಕೆ ನಮ್ಮ ಊರು jatre ಇದೆ, ತೋರಿಸಿ ನೋಡಿ ಒಂದು ಸಲ. ನೋಡಿ, ಇನ್ನೂ ಐದು ದಿನಕ್ಕೆ ನಮ್ಮ ಊರು jatre ಇದೆ, ನಿಮಗೆ ದರ್ಶನ ಮಾಡಿಸ್ತೀನಿ, ನೋಡ್ತಿರ್ಬೋದು. ಫ್ರೆಂಡ್ಸ್, ಇನ್ನೂ ಐದು ದಿನಕ್ಕೆ ನಮ್ಮ ಊರು jatre ಇದೆ. ಬೆಳಗ್ಗೆ ನಾನು ಹೋಗ್ತಾಯಿದ್ದೀನಿ ಬೆಂಗಳೂರಿಗೆ. ನಾನು ಬ್ಲಾಗ್ ಇಲ್ಲಿ ಮುಗಿಸ್ತೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.